ಮಲೆನಾಡಿನ ಬೆಳೆಗಳಾದ ಕರಿಮೆಣಸು, ಏಲಕ್ಕಿ, ಚಕ್ಕೆ, ಜಾಯಿಕಾಯಿ, ಅರಿಶಿನ, ಶುಂಠಿ, ಇಂಗು, ಕಾಫಿ, ತೆಂಗು, ಅಡಿಕೆ, ಕೋಕ್, ಸೀಬೆ, ಸಪೋಟ, ಪಪ್ಪಾಯ, ಅಂಜೂರ, ಸಿಲ್ವರ್ ತೇಗ ಬೆಳೆದು ವರ್ಷಕ್ಕೆ 50 ಲಕ್ಷ ರೂಪಾಯಿಗಳಿಗೂ ಹೆಚ್ಚು ಲಾಭ ಸಂಪಾದಿಸಿ ಕೃಷಿಯನ್ನು ಲಾಭದಾಯಕ ಉದ್ಯಮವನ್ನಾಗಿಸಿಕೊಂಡು ರಾಜ್ಯದ ರೈತರಿಗೆ ಸುಬ್ಬೇಗೌಡ ಮಾದರಿಯಾಗಿದ್ದಾರೆ. ಕೃಷ್ಣರಾಜಪೇಟೆ ತಾಲೂಕಿನ ವಿಠಲಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಿಕ್ಕಗಾಡಿಗನಹಳ್ಳಿಯ ಬಳಿ 5 ಎಕರೆ ಭೂಮಿಯಲ್ಲಿ ಕರಿಮೆಣಸು ಬೆಳೆದು ಪ್ರಥಮ ಬೆಲೆಯನ್ನು 29 ಲಕ್ಷ ರೂಪಾಯಿಗಳಿಗೆ ಮಾರಾಟ ಮಾಡಿ ಕೃಷ್ಣರಾಜಪೇಟೆ ತಾಲೂಕಿನ ಒಣಭೂಮಿಯಾಗಿರುವ ತಮ್ಮ ಜಮೀನಿನಲ್ಲಿ ಮಲೆನಾಡಿನಲ್ಲಿ ಬೆಳೆಯುವ ಕರಿಮೆಣಸು ಬೆಳೆದು ಯಶಸ್ವಿಯಾಗಿದ್ದಾರೆ. ದೊದ್ದನಕಟ್ಟೆ ಬಳಿಯಿರುವ 20 ಎಕರೆ ಪ್ರದೇಶದಲ್ಲಿನ ಮತ್ತೊಂದು ಜಮೀನಿನಲ್ಲಿ ವಾಣಿಜ್ಯ ಬೆಳೆಗಳಾದ ಕಾಫಿ, ಏಲಕ್ಕಿ, ಚಕ್ಕೆ, ಜಾಕಾಯಿ, ಪತ್ರೆ, ಅಂಜೂರ, ಸಪೋಟ, ಮಾವು, ತೆಂಗು, ಅಡಿಕೆ, ಕೋಕ್, ಮೆಣಸು ಸೇರಿದಂತೆ ಮಲೆನಾಡಿನಲ್ಲಿ ಬೆಳೆಯುವ ಎಲ್ಲಾ ರೀತಿಯ ಸಾಂಬಾರ ಪದಾರ್ಥಗಳನ್ನು ನೈಸರ್ಗಿಕವಾಗಿ ಸಾವಯವ ಪದ್ಧತಿಯಲ್ಲಿ ಸಮಗ್ರ ಬೇಸಾಯ ಮಾಡಿ ಕೃಷಿ ಪಂಡಿತರಾಗಿ ಸುಬ್ಬೇಗೌಡ ಹೊರಹೊಮ್ಮಿದ್ದಾರೆ. ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ರೈತರನ್ನು ಸಂಘಟಿಸಿ ಪುಣ್ಯಭೂಮಿ ರೈತ ಉತ್ಪಾದಕರ ಸಾವಯವ ಕೃಷಿ ಪದ್ಧತಿಯ ಬೇಸಾಯದ ಬಗ್ಗೆ ಜಾಗೃತಿ ಮೂಡಿಸಿ ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳ ಬಳಕೆಯಿಂದ ದೂರವಿರುವಂತೆ ಮಾಡಿ ನೈಸರ್ಗಿಕ ಪದ್ಧತಿಯಲ್ಲಿ ಬೇಸಾಯ ಮಾಡಿ ಕೃಷಿಯನ್ನು ಲಾಭದಾಯಕ ಉದ್ಯಮವನ್ನಾಗಿಸಿಕೊಂಡು ರೈತರು ನೆಮ್ಮದಿಯ ಜೀವನ ನಡೆಸುವಂತೆ ಮಾಡುತ್ತಿದ್ದಾರೆ. ನಾಟಿತಳಿಯ ರಾಸುಗಳ ಗಂಜಲ ಹಾಗೂ ಸಗಣಿಯನ್ನು ಬಳಸಿ ಸಾವಯವ ಬೆಲ್ಲ, ಹುರುಳಿ ಸೇರಿದಂತೆ ದ್ವಿದಳ ಧಾನ್ಯಗಳನ್ನು ಬಳಸಿ ಜೀವಾಮೃತವನ್ನು ತಯಾರಿಸಿ ಹನಿ ನೀರಾವರಿಯ ಮೂಲಕ ಗಿಡಗಳಿಗೆ ಹರಿಸಿ ಬಂಪರ್ ಫಸಲು ಬರುವಂತೆ ಮಾಡಿರುವ ಸುಬ್ಬೇಗೌಡ ಅವರು ತಮ್ಮ ಮಗ ಸುರೇಶ್ ಅವರೊಂದಿಗೆ ಕೃಷಿಯನ್ನೇ ತಮ್ಮ ಉಸಿರಾಗಿಸಿಕೊಂಡು ಗಿಡಮರಗಳೊಂದಿಗೆ ಮಾತನಾಡುತ್ತಾ ಭೂಮಿಯನ್ನು ಗೌರವಿಸಿ ಶ್ರದ್ಧಾಭಕ್ತಿಯಿಂದ ಬೇಸಾಯ ಮಾಡಿ ವರ್ಷಕ್ಕೆ 50 ಲಕ್ಷ ರೂಗಳಿಗೂ ಹೆಚ್ಚಿನ ಆದಾಯ ಮಾಡಿ ಕೃಷಿಯಿಂದ ವಿಮುಖರಾಗಿ ಬೇಸಾಯ ಚಟುವಟಿಕೆಗಳಿಂದ ದೂರ ಸರಿಯುತ್ತಿರುವ ಯುವ ಜನಾಂಗವನ್ನು ಮತ್ತೆ ಬೇಸಾಯಕ್ಕೆ ಕರೆತರುವ ಕೆಲಸವನ್ನು ಬದ್ಧತೆಯಿಂದ ಮಾಡಿ ಕೃಷಿ ಪಂಡಿತರಾಗಿ ಹೊರಹೊಮ್ಮಿದ್ದಾರೆ.
ಒಂದು ಅಂತ ಹೇಳಿ ಸುಮಾರು 2000 ಗಿಡ ಇದೆ.
ಸರಿ ಹೇಳಿ ಸರ್. ಹಾಂ
2000 ಗಿಡದ ಜೊತೆಲಿ ನಾವೀಗ ಹಾಕಿ 6 ವರ್ಷದ ಮೇಲೆ 8 ತಿಂಗಳು ಏನೋ ಹಾಕಿದೆ ಸಿಲ್ವರು ಹಾಕಿ.
ಸರಿ ಸರ್, ಸರಿ
ಈ ನಮ್ಮ ಮೆಣಸು ಮಾಡಿ 3-3.25 ವರ್ಷ ಆಗಿದೆ.
ಸರಿ ಸರ್.
ಇದು ಎರಡನೇ ಬೆಳೆ. ಹೋದ ಸಾರಿ ಕಡಿಮೆ ಬಂದಿತ್ತು, ಇನ್ಫ್ಯೂ ಒಂದೊಂದುವರೆ ಕ್ವಿಂಟಾಲ್ 2 ಕ್ವಿಂಟಾಲ್ ಬಂದಿತ್ತು.
ಹ್ಞೂ
ಈ ಸಾರಿ ಒಂದು 60 ಕ್ವಿಂಟಾಲ್ ಬರ್ಬೋದು ಅನ್ನೋ ಆಶಾ ಗೋಪುರದ ಮೇಲಿದ್ದು.
ಹಾಂ
ಈಗ ಆಕಸ್ಮಿಕವಾಗಿ ನಾವು ಮಾಡೋದು ಬೇಡವು ಅಂತ ಹೇಳಿ ಸ್ವಲ್ಪ ಗೊಂದಲದಲ್ಲಿದ್ದು.
ಹ್ಞೂ
ಅಷ್ಟೊತ್ತಿಗೆ ನಮ್ಮ ಯಾರೋ ಊಟಿ ಇವರು ಕೇರಳದವ್ರು ಬಂದು ಒಟ್ಟು 29 ಲಕ್ಷಕ್ಕೆ ಈಗ ತಗೊಂಡಿದ್ದಾರೆ ನಮ್ಗಿದ್ನ.
ಸರಿ ಸರಿ. ಕೇರಳ. ಹ್ಞೂ 29 ಲಕ್ಷ
ಮೊದಲನೇ ಬೆಳೆ.
29 ಮೊದಲನೇ ಬೆಳೆ
ಮೊದಲನೇ ಬೆಳೆ.
ಮೊದಲನೇ ಬೆಳೆ.
29 ಲಕ್ಷ.
ಹಾಂ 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 ಹಾಂ
ಜನ ಬೇಸಾಯ ಮಾಡಿದ್ರೆ ನಾನ್ ಸಾಯ ನೀನ್ ಸಾಯ ಮನ್ಮಕ್ಳೆಲ್ಲ ಸಾಯ ಅಂತಾರಲ್ಲ, ಎಲ್ಲಿ ಎಲ್ಲಿ ಯಾಕೆ ಸಾಯ್ಬೇಕು?
ಹೌದು ಹೌದು. ಹ್ಞೂ ಸಹಾಯ ಅಂತಾರಲ್ಲ, ಅದಕ್ಕೆ ತೋರಿಸಿದ್ವಿ ಒಂದು. ಅದೇ ಅದೇ ಇಲ್ಲೇ ಸಾಯ್ಬೇಕು.
ಎಲ್ಲ ನೇಣಾಕೊಂಡು ಸಾಯ್ತಾರೆ. ಯಾಕೆ ಸಾಯ್ತಾರೆ?
ಸರಿ.
ಕಾರಣ ಏನು?
ಕರೆಕ್ಟಾಗಿ ಮಾಡಿದ್ರೆ ಎಲ್ಲ ಅನುಕೂಲ ಆಗುತ್ತೆ.
ಹಾಂ, ಕಾರಣ ಬೇಕು.
ಕಾರಣ ಏನು ಬೇಕಲ್ಲ? ಯಾರೇ ಆಗಲಿ ಭೂಮಿನ ನಂಬ್ಕೊಂಡ್ರೆ, ಭೂಮಿ ಮೇಲೆ ಪ್ರೀತಿ ಇದ್ರೆ, ಲವ್ ಇದ್ರೆ, ಗಿಡಗಳ ಮೇಲೆ ಆಸಕ್ತಿ ಇದ್ರೆ, ಇನ್ನು ನನ್ನ ಗಿಡ ಪ್ರತಿಯೊಂದು ಮಾತಾಡ್ತದೆ ನನ್ನ ಜೊತೆ.
ಹೌದು ಹೌದು. ಹಾಂ ಹಾಂ ಹಾಂ
2000 ಬಳ್ಳಿಲಿ ಎಷ್ಟವೆ ಅಷ್ಟೆಲ್ಲ ಮಾತಾಡ್ತವೆ. ಇದಲ್ಲದೆ ನಮ್ದು ಇನ್ನೂ 18 ಎಕರೆ ಜಮೀನಿದೆ.
ಹಾಂ ಹಾಂ.
18 ಎಕರೆ ಜಮೀನು ಅದು ಇದು ಅದು ಇನ್ನೂ ಬೇರೆ ಬೇರೆ ವೈವಿಧ್ಯಮಯ ಬೆಳೆ ಇದೆ ಅಲ್ಲಿ.
ಅಲ್ಲಿ ಏನೇನು ಬೆಳೆ ಹಾಕಿದ್ರಿ ಸರ್?
ಅಲ್ಲಿ ಸುಮಾರು ಮೂಲ ಬೆಳೆ ತೆಂಗು, ಅಡಿಕೆ, ಬಾಳೆ, ಕಾಫಿ, ಕೊಕ್ಕೋ, ಮೆಣಸು, ಜೈಕಾಯಿ, ಬಟರ್ ಫ್ರೂಟ್ಸು, ನಿಂಬೆ, ಸೀಬೆ, and then all sprites, ಸಪೋಟ, ಮಾವು, ಈಗ ಇನ್ನು ಇಂಗು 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 ತಿಂದಿದ್ದೀರಾ ಹೆಂಗ ನೀವು?
ಹಾಂ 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 ಹಲವಾರು. ಹಿಂಗು ಹಿಂಗು. ಹಾಂ, ತಿಂದಿದ್ದೀವಿ, ಗಿಡದಲ್ಲಿ ತಿಂದಿರ.
ಗಿಡದಲ್ಲಿ ತಿಂದಿದ್ದೀರಾ? ನನ್ನ ಗಿಡದಲ್ಲಿ ತಿಂತೀರಿ ಬನ್ನಿ.
ಹಾಂ ಹಾಂ ಹಾಂ
ಆಲ್ ಸ್ಪೈಸ್ ಅಂತ ಸರ್ವ ಸಾಂಬಾರ ಇದೆ, ಅದು ಅತಿ ಪೌಷ್ಟಿಕ ಆಹಾರ
ಹಾಂ ಹಾಂ ಹಾಂ
ಇದು ಬರೀ ಮೆಣಸು ಅಷ್ಟೇನಾ?
ಕೊಡ್ತಕ್ಕಂಥದ್ದು. ಅದು ಒಂದು ಎಲೆಗೆ ಟೀಗೆ ಹಾಕೊಂಡು ಕುಡಿದ್ರೆ, ಈಗ ನೀವು ಬಂದಾಗ ಟೀ ಮಾಡಿಸ್ಕೊಡ್ತೀನಿ ನಮ್ಮ ಆಫೀಸ್, ನಮ್ಮ ಮನೇಲಿ, ಈಗ ನಮ್ಮ ತೋಟದ ಮನೇಲಿ.
ಹಾಂ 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 ಸರಿ.
ವೆರಿ ಸಾಫ್ಟ್, ಅದೊಂಥರ ಆಯುರ್ವೇದಿಕ್ ಇದ್ದಂಗೆ, ವೈವಿಧ್ಯಮಯ ಅಲ್ಲಿ.
ಹಾಂ ಸರಿ ಸರಿ.
ಅದು ನಮ್ಮದು ಪೂರ್ಣ 17 ಎಕರೆ ಅದು ಸಪ್ರೇಟ್. ಅದು ಇದು ಪ್ರತ್ಯೇಕವಾಗಿ ಮಾಡಬೇಕು ಅಂತೇಳಿ ಬರೀ ಮೆಣಸಿನ ತೋಟನೇ ಮಾಡಿದ್ದೀನಿ.
ಹಾಂ
ಇದು 9x9 ಮಾಡಬೇಕಾಗಿತ್ತು, ಒಂದು ಅಡಿ ಕಮ್ಮಿ ಆಗ್ಬಿಡ್ತು.
ಹ್ಞೂ
ಈಗ ಯಾರು ರೈತರು ಮಾಡಬೇಕು ಅನ್ನೋ ಆಸೆ ಇರೋರು 9x9 ಮಾಡಬೇಕು ಅಥವಾ 10x10 ಮಾಡಬೇಕು.
9x9 ಮಾಡಬೇಕು.
ಸರಿ ಸರಿ.
ಕಡಿಮೆ ಆದರೂ ಚಿಂತಿಲ್ಲ, ಗಿಡ ಹತ್ರ ಆಗ್ಬಿಟ್ರೆ ಇದು ಇನ್ನು 2 ವರ್ಷ ಹೋದ್ರೆ ಇದು 4 ವರ್ಷ ಬಂದ್ಬಿಡ್ತದೆ.
ಹಾಂ ಹಾಂ.
ಇದು ಈಗೇನಿದೆ ನೋಡಿ, ಇದು ನಾವು ನೀವಿಬ್ರು ತಬ್ಬಕ್ಕಾಗಲ್ಲ, ಡಬಲ್ ಬಂದ್ಬಿಡ್ತದೆ.
ಇನ್ನು ತುಂಬ ಬೆಳ್ಕೊಂಡು ಹೋಗುತ್ತೆ ಮೇಕೆ.
ಮಾಡುವಾಗಲೇ ಎಚ್ಚರಿಕೆಯಿಂದ 10x10 ಮಾಡೋದು ಸೂಕ್ತ.
ಮತ್ತೆ ಯಾವುದೇ ಗೊಬ್ಬರ ನೀವು
ಆಮೇಲೆ ಈಗ ನಾವು ಪೂರ್ಣ ನಮ್ದು 22 ಎಕರೆನು ಗೊಬ್ಬರ ಇದುವರೆಗೂ ಕೊಟ್ಟಿಲ್ಲ.
ಈಗ ಏನು ಸಿಂಪರಣೆ ಮಾಡಿಸಿದ್ರಿ ಇದಕ್ಕೆ? ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕ್ರಿಮಿನಾಶಕ ಕೊಟ್ಟಿಲ್ಲ, ಕೀಟನಾಶಕ ಕೊಟ್ಟಿಲ್ಲ, ಯಾವುದೇ ವಿಧವಾದ್ದು ಕೊಟ್ಟಿಲ್ಲ. ಈಗ ಇದು ಬೆಳೆದು ಇದು 6 ವರ್ಷ ಮೇಲಾಗಿದೆ, ನಾವು ಉಕ್ಕೆ ಮಾಡಿಲ್ಲ.
ಹ್ಞೂ
ನೋಡಿ ಹೆಂಗಿದೆ, ಮುಖ್ಯ ಮಾಡಿಲ್ಲ, ಯಾವುದೇ ಗೊಬ್ಬರ ಕೊಟ್ಟಿಲ್ಲ.
ಹೌದು ಹೌದು.
ನಾವೇನು ಆರ್ಗ್ಯಾನಿಕ್ ಮನೆ ಗೊಬ್ಬರ ಕೊಡ್ತೀವಿ. ಮನೆ ಗೊಬ್ಬರ ಕೊಟ್ಟರೆ ಯಾವ್ದು ಕೊಡ್ತೀವಿ? ಸಿಂಧಿ ಹಸುದ್ ಕೊಡಲ್ಲ, ಅಮೆರಿಕನ್ ತಳಿ ಹಸುದ್ ಕೊಡಲ್ಲ. ನಾವು ನಾಟಿ ಹಸುದನ್ನ ಹುಡುಕಿಸ್ತೀವಿ. ಇಲ್ಲ ಬೇರೆ ಕಡೆ ಎಲ್ಲಿ ಸಿಗ್ತದೆ ಎಲ್ಲ ಹೋಗಿ ನಾವೇ ಕೊಂಡ್ಕೊಬಂದು ಹಾಕ್ಸ್ತೀವಿ. ಬೇಕಾದದ್ದು ಮನುಷ್ಯನಿಗೆ ಹೆಂಗೆ ನಾವು ನೀರು ಕುಡಿದ್ರೆ ಎಷ್ಟು ಆರೋಗ್ಯವಾಗಿರ್ತೀವಿ ಅಂತೀವೋ, ಗಿಡಕ್ಕೆ ಜೀವಾಮೃತ ಉತ್ಕೃಷ್ಟವಾದದ್ದು. ಅದು ಆಗೋದೇ ಇಲ್ಲ ಅಂತ ಹೇಳಿದ್ರೆ ಇತ್ತೀಚೆಗೆ ಯಾರು ನಾಟಿ ಹಸುಗಳು ಸಾಕ್ತಾ ಇಲ್ಲ ಒಬ್ರು. ಅದು ಆಗೋದಿಲ್ಲ ಅಂದ್ರೆ ವೇಸ್ಟ್ ಡಿಕಂಪೋಸರ್ ಅಂತೇಳಿ ಕೇಂದ್ರ ಸರ್ಕಾರದವ್ರು ಇತ್ತೀಚೆಗೆ ಮಾಡಿದ್ದಾರೆ. ಅದು ನೋಡಿ ಎಲ್ಲ ಬೇರೆ ಬೇರೆ ಸ್ಟೇಟ್ ಎಲ್ಲ ಮಾಡೋರು. ಅದನ್ನು ಬೇಕಾದ್ರೂ ನೀವು ಉಪಯೋಗಿಸ್ಬೋದು, ಏನು ತೊಂದರೆ ಇಲ್ಲ. ಇದಕ್ಕೆ ಸೂಕ್ಷ್ಮ ಜೀವಾಣು ಕೊಡಬೇಕು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡಬೇಕು. ಅಂಡ್ then ಇದಿದೆಯಲ್ಲ ಏನೋ ಈ ಗೊಬ್ಬರ ಹಾಕ್ತೀವಲ್ಲ ನಾವು, ಗೊಬ್ಬರ ಹಾಕುವಾಗ ಏನಪ್ಪ ಅದು ಗೊಬ್ಬರ ಹಾಕುವಾಗ ಹಾಕ್ತೀವಲ್ಲ ಏನಪ್ಪ ಅದು
ಮೈಕ್ರೋಡರ್ಮಾ
ಟ್ರೈಕೋಡರ್ಮ ಎಲ್ಲಾನು ಕೊಡಬೇಕು.
ಟ್ರೈಕೋಡರ್ಮ.
ಅದು ಒಂದಕ್ಕಿಂತ ಒಂದು ಹೆಚ್ಚಿಗೆ ಉತ್ಪತ್ತಿ ಮಾಡ್ತದೆ. ಜೀವಾಣುಗಳನ್ನ ಜಾಸ್ತಿ ಮಾಡಿ ಮಣ್ಣಲ್ಲಿ ಸುಮ್ಮನೆ ಬಿದ್ದಿರ್ತವೆ.
ಈಗ ಎರೆಹುಳಗಳೆಲ್ಲ ಇದೆಯಣ್ಣ ಅಲ್ಲಿ?
ಎಲ್ಲ ಇದೆ, ನಾವು ಕೀಳಕ್ಕಾಗಲ್ಲ, ಅಲ್ಲಿ ತೋರಿಸ್ಕೊಡ್ತೀನಿ. ಎರೆಹುಳು ಇದೆ ನಮ್ಗೆ.
ಇನ್ನೂ ಅವೇ ಕೆಳಗಡೆ.
ಪೂರ್ಣ.
ಪಿನ್ ಎಲ್ಲ ಐತೆ, ಪಿನ್ನ ಚಾರ್ಜ್ ಹಾಕೊಳಕ್ಕೆ ಒಂಚೂರು.
ಇದು ಬೇರು ಭಾರಿ ಸೂಕ್ಷ್ಮ. ಸುಮ್ಮನೆ ಕೈಲಿ ಕೆದಕ್ಬಿಟ್ರೆ ಅಷ್ಟಾಗಲ್ಲ ಬೇರೆ ಹೊಟ್ಟೋಯ್ತದೆ.
ಓಹೋ, ಆ ಥರ.
ಮುಟ್ಟಂಗೆ ಇಲ್ಲ ನೀವು, ಅದೇನು ಮಾಡಂಗೆ ಇಲ್ಲ. ಬಾರ ಒಳಗಡೆ ಸುಮ್ನೆ. ಏನು ಮಾಡಂಗಿಲ್ಲ. ಯಾರು ನೋಡಿದ್ರೆ ಹೆಂಗೆ ಅಂತ ಅವ್ರು ಗೊತ್ತಿರ್ತದೆ. ಇಲ್ಲ ಅದ್ ನೀವು ಬದಲಾವಣೆ ಮಾಡ್ಕೋಬೇಕು ಅಥವಾ ಈ ತರ ಇದೆ ಅಂತ ಹೇಳ್ಬೇಕಲ್ಲ ಅಲ್ವಾ? ಆಮೇಲೆ ಇಲ್ಲಿ ಬನ್ನಿ ಮೇಡಮ್, ನಾವು ಜೀವಾಮೃತ ಮಾಡ್ತೀವಲ್ಲ, ತೋರಿಸ್ತೀನಿ.
ಅವು ನಾವೇನ್ ಮಾಡ್ತೀವಿ, ಕೆಳಗಡೆ ಕ್ಲೀನ್ ಮಾಡಿಸ್ಬಿಡ್ತೀವಿ ಬುಡ್ಸಲ್ಲ,
ಈ ನಾಟಿ ಹಸುದು ಎಲ್ಲಿ ತರ್ತೀರಾ?
ಎಲ್ಲ ಅಲ್ಲಿದೆ ಬನ್ನಿ, ನಮ್ಮ ಹಸುಗಳು ಆರಿದೆ ನಮ್ದು.
ನೀಟಾಗಿ ನೀಟಾಗಿರ್ಬೇಕು ನಮಗೆ ಅಂದ್ಬಿಟ್ಟು.
ಹೌದಾ?
ಅಲ್ಲ, ಫಂಗಸ್ ಬರಲ್ಲ ಆಗ ಅಂತ.
ಸಾಕು. ಒಂದು ಎರಡು ಎಮ್ಮೆ ಇದೆ.
ಈ ನೆಲದಲ್ಲಿ ಇದ್ರೆ ಫಂಗಸ್ ಬಂದ್ಬಿಡ್ತದೆ.
ಮೇಡಮ್ 400 ಲೀಟರ್ ಇದೆ, ಒಂದು ಡಬಲ್ ಮಾಡ್ಬಿಡ್ತೀವಿ ನಾವು ಮಾಡುವಾಗ.
ತೆಂಗಿನ ಮರದ ಬಡ್ಡೆ.
ಅದು ವಿಜಯ ಕರ್ನಾಟಕದವರು ಇಲ್ಲಿ ಹಾಕಿ ಓಪನ್ ಮಾಡ್ಕೊಂಡು ಮಾಡ್ತೀವಿ.
ಕಾರಣ ಏನು ಅಂದ್ರೆ ಹೈಯೆಸ್ಟ್ ಹಾಕಿಲ್ದೆ 4-5 ಬ್ಯಾಕ್ ಮಾಡ್ಕೊಂಡಿದ್ದೀವಿ.
ಈಗ ಮೋಟ್ರ್ ರನ್ ಆದಾಗ ಹೋಯ್ತಾ ಇರ್ತದೆ.
ಮೋಟ್ರ್ ಆನ್ ಮಾಡಿ ಇಲ್ಲಿ ಇದು ಮಾಡಬೇಕು.
ಹಾಂ, ಹೋಯ್ತಾ ಅಷ್ಟೇ.
ಅದೇ ಅದಾರ್ ಮಾಡ್ಬೇಕಷ್ಟೇ.
ಹಾಂ, ಮಾಡಬೇಕು.
ಆನ್ ಮಾಡಿ ಅದು ಆನ್ ಮಾಡಿಬಿಟ್ರೆ ಎಳ್ಕತ್ತದೆ.
ಇದು 200 ಲೀಟ್ರು
ಆಫ್ ಅಲ್ಲಿ ಆನ್ ಇದಾದಕ್ಕೆ ಆಫ್ ಮಾಡಿಸ್ತೀವಿ, ಇಲ್ಲಿ ಆಫ್ ಮಾಡ್ತೀವಿ, ಹೋಯ್ತದೆ ನೀರು.
ನೀಲ್ಕಂಠ, 200 ಲೀಟ್ರ್ ನೀರಿಗೆ 10 kg ಸಗಣಿ ನಾಟಿ ಹಸುಂದು, 10 kg ಗಂಜಲ, ಅಲ್ಲಿ 10 ಲೀಟ್ರು ಅಥವಾ 10 kg ಅಥವಾ 2.5 kgಯಿಂದ 3 kg ಬೆಲ್ಲ, ದ್ವಿದಳ ಧಾನ್ಯದ ಪುಡಿ ಯಾವ್ದಾದ್ರು ಸರಿ 2.5 kg ಹಾಕ್ಬೋದು, ಹಾಕ್ಬೋದು.
10 ಲೀಟ್ರು. ಕಬ್ನಲ್ಲಿ ಬೇಕಾದ್ರೆ ಹಾಕ್ಬೋದಣ್ಣ? ಕಬ್ನಲ್ಲೇ
ಅಂತ ಬರ್ತದೆ. ನೀಲ್ಕಂಠ, ದ್ವಿದಳ ಧಾನ್ಯದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಹುರುಳಿ ಇದೆಯಲ್ಲ, ಹುರುಳಿ ವರ್ಮ್ಸ್ ಜಾಸ್ತಿ.
ಹುರುಳಿ ಕಮ್ಮಿ.
ಹಾಂ ಹಾಂ.
ಅದಕ್ಕೆ ನೋಡಿ ಹಿಂದೆ ಮಹಾರಾಜರು ಎಂಥದ್ದು ಹೋರಿ ಇದಕ್ಕೆಲ್ಲ ಕುದುರೆಗೆಲ್ಲ ಹುರುಳಿ ಹಾಕ್ತಿದ್ದದ್ದು, ನಾವು ಹುರುಳಿ ಕಾಳು ತಿಂದದ್ದು ತಾನೇ ಮನೆ ಕತ್ತಿದ್ದದ್ದು.
ಕುದುರೆಗೆ.
ಆ ಥರ ಮಾಡಿ 8 ದಿನ ಕೊಳೆ ಹಾಕಿದ್ಮೇಲೆ ಇದನ್ನ ನಾವು ಡ್ರಿಪ್ಪಲ್ಲಿ ವೆಂಚೂರಿ ಕೊಟ್ಬಿಡ್ತೀವಿ. ಒಂದು ಪಕ್ಷ ಇದು ಆಗಲಿಲ್ಲ, ತಡ ಆಗೋಯ್ತು ಅಂತ ಇಟ್ಕೊಳ್ಳಿ, ಆ ಥರ ಸಂದರ್ಭ ಬಂದಾಗ ನಮ್ಮದು ವೇಸ್ಟ್ ಡಿಕಂಪೋಸರ್ ಇದೆ, ಸರ್ಕಾರದ ಕೇಂದ್ರ ಸರ್ಕಾರದವ್ರು ಮಾಡಿದ್ದಾರೆ ಈಗ ಅದನ್ನ. ನೀವೇನು ಗೊಬ್ಬರ ಗುಣ ಪರಿವರ್ತನೆ ಮಾಡಿ ಗಿಡಕ್ಕೆ ಕೊಡ್ತಕ್ಕಂಥ ಶಕ್ತಿನ ಆ ವೇಸ್ಟ್ ಡಿಕಂಪೋಸರ್ ಕೊಟ್ಟವ್ರೆ. ಅದು ಹಾಕಿ ಎರಡು ಅಲ್ಲ ಅಲ್ಲ ಬಿದ್ದಿದೆ ನೋಡಿ ಮೇಡಮ್.
ಎಲ್ಲಿದೆ ಒಂದ್ ನಿಮಿಷ ರೀ.
ಇದು ಹಂಗಾರೆ ಹೂಣಂಗಿಲ್ವಾ ಇದು?
ಹಾಂ,
ಅದು ಅದೇ ಕೊಡ್ತೀರಿ ಮೇಲೆ ಮಾಡಿಕೊಂಡು ಫಿಲ್ಟರ್ ಆಗ್ಬಿಡ್ತದೆ ಅಲ್ಲೇ.
ಈ ಮೊನ್ನೆ ಯಾರೋ ಸೈಂಟಿಸ್ಟ್ ಹೇಳಿದ್ರು, ತಂದು ತಕ್ಷಣ ನಾಳೆ ಮೊನ್ನೆ ಹೇಳಿದ್ರು, ನೆನ್ನೆ
ಅದೇ ಅದೇ ಫಿಲ್ಟರ್ ಆಗುತ್ತೆ.
ನಾವೇನ್ ಮಾಡ್ತೀವಿ ಈ ಡ್ರಮ್ಮಲ್ಲಿ ತೋರಿಸ್ತೀವಿ ದ್ರವ ರೂಪದ.
ತಂದಾಳೆ ಇವತ್ತೆಲ್ಲ ಇಂಪ್ಲಿಮೆಂಟ್ ಮಾಡ್ಬಿಟ್ಟು ನಾವು. ಇಲ್ಲಿದೆ ನೋಡಿ ದ್ರವರೂಪದ್ದು AMC ಅಂತೇಳಿ
ಸೂಕ್ಷ್ಮ ಜೀವಿಗಳ.
ಇದು ಕೊಟ್ಟರೆ ತುಂಬ ಒಳ್ಳೆಯದು. ಮಣ್ಣು ಪೂರ್ಣ ಸತ್ತಿರೋ ಮಣ್ಣನ್ನ ಕ್ರಿಯೆ ಮಾಡುತ್ತೆ ಇದು. ಬಿಡ್ತಾರೆ, ಮಣ್ಣು ಬಿಟ್ಬಿಡ್ತಾರೆ. ಅದ್ರ ಬದಲು ಡ್ರಿಪ್ಪು ಅಥವಾ ಸ್ಪ್ರಿಂಕ್ಲರು ತೋಟಕ್ಕೆ ಅಥವಾ ಬೇರೆ ಯಾವುದೇ ಕಮರ್ಷಿಯಲ್ ಬೆಳೆಗಳಿಗೆ ತುಂತುರು ನೀರಾವರಿ ಭಾರಿ ಅತಿ ಮುಖ್ಯವಾದ ಪ್ರಶ್ನೆ. ಅದಕ್ಕೆ ಒಂದು ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಬನ್ನಿ ಮಂಜಣ್ಣ, ನೀವು ಬನ್ನಿ ಮಂಜಣ್ಣ ಜೊತೆಗೆ. ನೋಡಿ ಮೇಡಮ್, ಎಲ್ಲ ಇದು ಕಾರ್ಬನ್ ಆಗ್ಬಿಡುತ್ತೆ. ಕಾರ್ಬನ್ ಗೊತ್ತಲ್ಲ, ಕಾರ್ಬನ್ ಆಯ್ತಿದ್ದಂಗೆ ನೀರನ್ನ ಪೂರ್ಣ ಶೇಖರಣೆ ಮಾಡ್ಕೊಬಿಡ್ತದೆ, ಹ್ಯೂಮಸ್ ಕ್ರಿಯೇಟ್ ಮಾಡ್ತದೆ, ಮತ್ತು ಮಾಯಿಶ್ಚರ್ ಫಿಕ್ಸ್ ಮಾಡ್ತದೆ. ಇದಕ್ಕೆ ನಾವು ಯಾವುದೇ ಗೊಬ್ಬರ ಕೊಡಬೇಕಾದ ಅವಶ್ಯಕತೆ ಇಲ್ಲ. ನಾವೇನು ಮಾಡ್ತೀವಿ ಅಂದರೆ ಇದ್ರ ಜೊತೆಗೆ ಮನೆ ಗೊಬ್ಬರ ಕೊಡ್ತೀವಿ. ಅಂದರೆ ನಾಟಿ ಹಸುಂದ ಕೊಡೋದು ನಾನು, ಮತ್ತು ಈವನ್ ಅಮೇರಿಕನ್ ತಳಿದು ಯಾವುದೂ ಕೊಡಲ್ಲ. ಮತ್ತು ಜೀವಾಮೃತ ಮಾಡ್ತೀವಿ, ಬೇವಿನ ಹಿಂಡಿ ಮಾಡ್ತೀವಿ, ಆ್ಯಂಡ್ then ಇದು ಯಾವುದು ನಮ್ಮ ಸೂಕ್ಷ್ಮ ಜೀವಾಣದ್ದು ಅದನ್ನು ಕೊಡ್ತೀವಿ. ನಾನು ಇದು ತೋರಿಸೋ ಉದ್ದೇಶ ಏನು ಅಂತ ಹೇಳಿದ್ರೆ, ನೋಡಿ ಹೆಂಗಿದೆ ಮಣ್ಣು. ಇದನ್ನು ನಮ್ಮ ರೈತರು ಮಾಡಲ್ಲ. ಏನು ಮಾಡ್ತಾರೆ, ಎಲ್ಲ ಸುಟ್ಟಾಕ್ತಾರೆ, ಕಬ್ಬನ್ ತರಗು ಸುಟ್ಟಾಕ್ತಾರೆ, ಅಡಿಕೆ ಪಟ್ಟೆ ಸುಟ್ಟಾಕ್ತಾರೆ. ಈ ಥರ ತುಂತುರು ನೀರಾವರಿ ಮಾಡಿ ಪ್ರತಿಯೊಂದು ಗಿಡಕ್ಕೂ ಉಣಿಸಿದ್ರೆ ನೀರನ್ನ ಯಾವ ಗೊಬ್ಬರನೂ ಬೇಕಿಲ್ಲ. Organic is number 1. ಈಗ ನಮ್ಮದು ಇದು ಈ ಭೂಮಿ ಪೂರ್ಣ ಉಳುಮೆ ಮಾಡಿ 20-21 ವರ್ಷ ಆಗಿದೆ. ನೋಡಿ, ಈಗ ನೀವು ನಿಂತಿರೋದು 1.5 ವರ್ಷ ಆಗಿದೆ, ಟ್ರಂಚ್ ತೆಗೆದು ನೆಟ್ಟಿದ್ದೀವಿ, ಅದು ಹಂಗೆ ಇದೆ ಮಣ್ಣು, ನಿಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಇಲ್ಲ ಇಲ್ಲ, ಈ ಕಡೆ ನೋಡಿ, ನಿಂತಿರೋ ಮಣ್ಣು, ನೀವು ನಿಂತಿರೋದೆಲ್ಲ ಟ್ರಂಚ್ ಅದು. ಇವೆಲ್ಲ ಪೂರ್ಣ ನಾವು ಬದು ಹಾಕಿದಾಗ ಈ ಥರ ಒಂದು 100 ಗಿಡ ಇದೆ ನಮ್ಮ ಹತ್ರ. ಇದು ನಮ್ಮದು ಲೋಕಲ್ಲು. ಈ ನಿಂಬೆದನ್ನು ಡ್ರಾಬ್ಯಾಕ್ ಏನು ಅಂತ ಹೇಳಿದ್ರೆ, ಇದಕ್ಕೆ ರೋಗ ಜಾಸ್ತಿ, ಕುಟ್ಟೆ ಹೊಡೆಯೋದು ನಿಂಬೆ, ಆ್ಯಂಡ್ then ಕಿತ್ತಳೆ, ಮೋಸಂಬೆ, ಆಮೇಲೆ ಉಪ್ಪಿನಕಾಯಿ ತಿಂತೀವಲ್ಲ ನಾವು, ಈರುಳ್ಳಿಕಾಯಿ, ಇದು 4 ಒಂದೇ ಜಾತಿಲಿ ಮಾಡೋದು, ಬೈ ಕ್ರಾಪ್ಗಳು ಮಾಡ್ತಾರೆ.
ಎರಳಿಕಾಯಿ,
ಇದು ಯಾವುದೇ ಕ್ರಾಪ್ ಆದ್ರೂ ತೂತು ಬೀಳುತ್ತೆ. ತೂತು ಬಿದ್ದಾಗ ನೋಡಿ ಎಲ್ಲ ಕುಟ್ಟೆ ಹೊಡೆದಿದೆ ಕೆಳಗಡೆ. ಈ ಥರ ಒಂದು 100 ಗಿಡ ಇಟ್ಕೊಂಡಿದ್ದೀವಿ, ಒಂದು 70-80 ಗಿಡ ಇದೆ, ನೀವೆಲ್ಲ ನೋಡ್ತೀರಿ ಏಕ. ಈ 80 ಗಿಡದಿಂದ ಕಡಿಮೆ ಅಂತ ಹೇಳಿದ್ರೆ ನನಗೆ ಒಂದು ವರ್ಷಕ್ಕೆ ಒಂದು 15,000 ರಿಂದ 20,000 ರೂಪಾಯಿ ದುಡ್ಡು ಸಿಗುತ್ತೆ. ಅದು ಸುಮ್ಮನೆ ಬರೋ ದುಡ್ಡು. ನೋಡಿ ಅಲ್ಲೆಲ್ಲ ಇದೆ ನೋಡಿ, ಅಲ್ಲೆಲ್ಲ ನಿಮಗೆ ಕಾಣ್ತದೆ ನಿಮ್ಮ ಕಣ್ಣು ಮುಂದೆ. ಇಲ್ಲೆಲ್ಲ ಪೂರ್ಣ ಎಲ್ಲ ಥರದ ಮೊದಲು ತೋಟಗಾರಿಕೆ ಬೆಳೆ, ಹಣ್ಣಿನ ಬೆಳೆ ಬೆಳೆದಿದ್ದು ನಾವು. ಅದನ್ನು ತೆಗೆದು ಈಗ ಮೇಲೆ ತೋಟ 5 ಎಕರೆ ಮಾಡೋದ್ರಿಂದ ಬಿಟ್ಟು ಈ ತಿರ್ಗಾ ನೋಡಿ ನಾವೆಲ್ಲ ಮತ್ತೆ ತಿರ್ಗಾ ಈಗ ಏನಿತ್ತು ಜೈಕಾಯಿ ಇನ್ನು ಈಗ ಲಾಲೆ ನಾವು ನಾಟಿ ಮಾಡಿಸಿದ್ದೀವಿ, ನರ್ಸರಿ ಅಂತಂದು ಪ್ಲಾಂಟ್ ಮಾಡಿದ್ದೀವಿ ಇದನ್ನ. ಈ ತಿರ್ಗಾ ಮತ್ತೆ ಈ ಥರ ನಮ್ಮ ಹತ್ರ ಹೆಚ್ಚು ಕಮ್ಮಿ 250 ಗಿಡ ಇದೆ. ಅದರಲ್ಲಿ 100 ಗಿಡ ಆಗೆಲ್ಲ ಫಲ ಕೊಡ್ತಾ ಇದೆ. 200 ಗಿಡನ ಹೆಚ್ಚಿಗೆ ಮಾಡಬೇಕು ಅಂತ ನಾವು ಅಟ್ಲೀಸ್ಟು ಮೇಲೆ ನಮ್ಮದು ಎಂಟೈರ್ ತೋಟದಲ್ಲೆಲ್ಲ ಒಂದು 400ರಿಂದ 350ರಿಂದ 400 ಗಿಡ ಜೈಕಾಯಿ ಮಾಡಬೇಕು, ನೆಟ್ಮಗ್ಗು. ಇದು ಮಾಡಿದ್ರೆ ಇದ್ರದ್ದು ಆಯಸ್ಸು 200 ವರ್ಷ. ಇದರಲ್ಲಿ ಎರಡು ಥರ ಇದೆ, ಒಂದು ಹೈಬ್ರಿಡ್.
ಹೇಳ್ರಣ್ಣ.
ಇದು ಹಿಂಗೆ, ಇದು ನೆಟ್ಮಗ್ಗು, ಅದೇ ಜೈಕಾಯಿ. ಇದನ್ನ ಮೇಲ್ಗಡೆ ಓಟೆ ಇದೆಯಲ್ಲ, ಇದನ್ನ ಸೌತ್ ಕೇಂದ್ರದಲ್ಲಿ ಸಂಸ್ಕರಣೆ ಮಾಡಿ ಉಪ್ಪಿನಕಾಯಿ ಮಾಡ್ತಾರೆ. ಇದು ಬಿಚ್ಚಾದ್ಮೇಲೆ ಬನ್ನಿ ಮೇಡಮ್, ಬನ್ನಿ. ಇದು ಸೀಸನ್ ಅಲ್ಲ, ಎಲ್ಲ ಬಂದ್ಬಿಟ್ಟಿದೆ. ಒಂದು ಈ ಥರ ಬರುತ್ತೆ. ಏನು ಭಗವಂತನ ಸೃಷ್ಟಿ ಇದೆ ಅಂತ ಹೇಳಿದ್ರೆ ಯಾವ ಕಾಯಿಲೆನೂ ಬರಲ್ಲ ಇದಕ್ಕೆ, ಯಾವ ಔಷಧಿ ಹುಳುಗಳು ಹೊಡೆಯಲ್ಲ. ಇದು ತುಂಬ ದಪ್ಪ, 1 ಇಂಚ್ ದಪ್ಪ ಇದೆ ಇದು. ಇದನ್ನು ಸಂಸ್ಕರಣೆ ಮಾಡಿದ್ರೆ ಉಪ್ಪಿನಕಾಯಿ ಮಾಡ್ಬೋದು ಇದು. ಇದಾದ ತಕ್ಷಣಲೇ ನೋಡಿ, ಇದು ಬರುತ್ತಲ್ಲ ಇದು, ನೋಡಪ್ಪ ನೀನು ಬ್ರದರ್, ಪತ್ರೆ ಇದು, ಇದು ಪತ್ರೆ ಇದು, ಇದು ಸುಮ್ಮನೆ ಬಾಯಿಗೆ ಹಾಕಿ ತೊಳಿ, ತೊಳೆ ಬಾಯಿಗೆ ಹಾಕೋ. ಇದು ಪತ್ರೆ, ಇದು ಕಾಯಿ, ಇದು ಒಣಗಬೇಕು. ಇದು ಒಣಗಾದ್ಮೇಲೆ ಒಳಗಡೆ ಕೊಬ್ಬರಿಕಾಯಿ ಇದ್ದಂಗೆ ಇರ್ತದೆ.
ಹ್ಮ್.
ಇದು ಇದು 1 ಕೆಜಿಗೆ ಚೆನ್ನಾಗಿ ದಪ್ಪ ಬಂದರೆ ನೀಲ್ಕಂಟು 200ರಿಂದ 215 ಬರುತ್ತೆ.
ಮಕ್ಳಿಗೆ ಹಾಕ್ತೀವಿ ನಾವು. ಇದು ಬಿಸಿಬೇಳೆ ಬಾತ್ ಪೌಡ್ರ್
ಬರುತ್ತೆ. ಅಂದರೆ ಒಂದು ಗಿಡದಲ್ಲಿ ಎಷ್ಟು ಕಾಯಿ ಕೊಡ್ತದೋ ಲೆಕ್ಕ ಹಾಕೊಂಡ್ಬಿಟ್ರೆ ಎಷ್ಟು ಕೆಜಿ ಸಿಕ್ಕೋಯ್ತದೆ.
ಹ್ಮ್.
ಸ್ಪ್ರಿಂಕ್ಲರು ಡ್ರಿಪ್ ಮಾಡೋದಕ್ಕಿಂತ ಮುಂಚೆ ನೀಲ್ಕಂಟು ಬಯೋಡೈಜೆಸ್ಟರ್ ಮಾಡಿದ್ದು, ಅಂದರೆ ರಸಸಾರ ಘಟಕ ಅಂತ ಕನ್ನಡದಲ್ಲಿ.
ಹ್ಮ್. ಹ್ಮ್.
ಅಲ್ಲಿದೆ ನೋಡಿ. ಅದು ಕರ್ನಾಟಕ ಸರ್ಕಾರ ಸಬ್ಸಿಡಿ ತಗೊಂಡಿದ್ದೀವಿ. ಅದಕ್ಕೆ 25,000 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಎಲ್ಲ ತುಂಬಿ ನಾವು ರೇಷ್ಮೆ ಬೆಳೀತಿದ್ದ. ರೇಷ್ಮೆಯಲ್ಲಿ ನನ್ನ ಮಗನಿಗೆ ಪ್ರೈಸು, ನನ್ನ ಸೊಸೆಗೆ ಪ್ರೈಸು. ಅಲ್ಲಿ ಮಾಡ್ತಿದ್ದಾಗ ನಾವು ನೀರು ಹರಿದು ಬಿಡ್ತಾ ಇದ್ದು. ಯಾವಾಗ ನಾವು ಸ್ಪ್ರಿಂಕ್ಲರ್ಗೆ ಬಂದು ಸಪ್ರೇಟ್ ಮಾಡಿ ಸಪ್ರೇಟೇ ಮಾಡಿದ್ದೀವಿ. ಈಗ ನೋಡಿ, ಇದ್ರ ಜೊತೆ ಅರಿಶಿನೂ ಹಾಕಿದ್ದೀವಿ ನಾವು.
ಹ್ಮ್ ಹ್ಮ್.
ಮಂಜು ನೋಡಿ, ಅರಿಶಿನ ಹಾಕಿದ್ದೀವಿ
ಅಡಿಕೆ ಸಾಲಲ್ಲಿ. ಹ್ಮ್.
ಈ S1 ತಳಿ ಅಂತ.
ಹ್ಮ್.
S1 ತಳಿ ಬಾರಿ ತುಂಬ ಉತ್ತಮವಾದದ್ದು.
ಕೊಕ್ಕೋ.
ಕೊಕ್ಕೋ. ಇದರಲ್ಲಿ ಎರಡು ತಳಿ ಇದೆ, ನಾನು S1 ಹಾಕಿದ್ದೀನಿ. ಇಲ್ಲ ನೋಡಿ, ಚೆನ್ನಾಗಿ ಬರ್ತಾ ಇದೆ. ಈಗ ಈಗ ಶುರು ಆಗುತ್ತೆ. ಇನ್ನೊಂದು 2-3 ತಿಂಗಳು ಅಷ್ಟಕ್ಕೆಲ್ಲ ಕಮ್ಮಿ ಆಗ್ಬಿಡ್ತದೆ. ಮತ್ತು ಇದು 650 ರೂಪಾಯಿ ಇದೆ ಕೆಜಿ. ಒಂದೊಂದು ಸಾರಿ 900 ರೂಪಾಯಿ ಆಗುತ್ತೆ, ಒಂದೊಂದು ಸಾರಿ 1000 ರೂಪಾಯಿ ಆಗುತ್ತೆ. 3 ಮಂತ್ಸ್ಗೆಲ್ಲ ಕಾಯಿ ಬಂದ್ಬಿಡ್ತದೆ ತಿರ್ಗಾ. ನಮಗೂ ಮಲೆನಾಡಿಗೂ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, ನಾವು ತುಂತುರು ನೀರಾವರಿ ಪೂರ್ಣ ಕೊಡೋದ್ರಿಂದ ವರ್ಷಕ್ಕೆ 2 ಸಾರಿ ಬಂದ್ಬಿಡ್ತದೆ ಬೆಳೆ ನಮಗೆ. ನೋಡಿ, ಇದೆಲ್ಲ ಜೇನೆಲ್ಲ ಬಂದ್ಬಿಟ್ಟಿದೆ ಆಗಲೇ. ಜೇನು ಬಂದ್ಬಿಡ್ತದೆ, ಬೆಳಿಗ್ಗೆ ಎದ್ದ ತಕ್ಷಣ ಬಂದ್ಬಿಡ್ತವೆ ಜೇನುಗಳು. ಇದು ಕೆಜಿ 35 ರೂಪಾಯಿ ಇದೆ ಮಾರ್ಕೆಟಲ್ಲಿ. ಇದನ್ನು ಮಾಡಿದ್ದೀವಿ. ಒಂದು ಟ್ರಯಲ್ ಇರಲಿ, ಯಾರು ಕೇಳಿದ್ರೆ ಅಥವಾ ತಗೊಂಡೋಗಿ ಕೊಟ್ಟರೆ ಇದು ಕಾಯಿಲೆಗಳಿಗೆ ತುಂಬ ಉತ್ಕೃಷ್ಟವಾದದ್ದು. ಈ ನಾವೆಂಗೆ ಇದಕ್ಕೆ ಇದು ಎಂಥದ್ದು ಎಂಥದ್ದು ಹಾಕ್ತೀವಲ್ಲ ಸರ್, ಮಟನ್ ಮರಗೆ ಹಾಕ್ತೀವಲ್ಲ ಬನ್ನಿ.
ಪುದೀನ.
ಇದರಲ್ಲಿ ನೀಲ್ಕಂಠ, ನೀಲ್ಕಂಠ ಸರ್ ಇದು ಮೇಡಮ್. ಇದರಲ್ಲಿ ನೆಟ್ ಬಗ್ಗೆಯಲ್ಲಿ ಜೈಕಾರ್ನಲ್ಲಿ ಎರಡಿದೆ, ಒಂದು ಹೈಬ್ರಿಡ್ಡು, ಒಂದು ಬೀಜದ್ದು. ನಾನು ಎಸ್ಪೆಷಲಿ ಯಾವುದೇ ಸಸಿ ಮಾಡಬೇಕಾದ್ರೂ ದೇಶಿ ತಳಿಗೆ ಜಾಸ್ತಿ ಒತ್ತು ಕೊಡ್ತೀನಿ ಸಾವಯವ ಮಾಡೋದ್ರಿಂದ. ಮತ್ತು ಇದರಲ್ಲಿ ಮೇಲು ಫಿಮೇಲ್ ಎರಡೂ ಇದೆ.
ಈಗ ನಮ್ಮ ರೈತರಿಗೆ ಕಳವಳ ಬಂದಿರೋದು ಏನು ಅಂತ ಹೇಳಿದ್ರೆ, 100 ಗಿಡ ನೆಟ್ಬಿಟ್ರೆ 50 ಗಿಡನೋ 60 ಗಿಡನೋ ಇವೇ ಬಂದ್ಬಿಟ್ರೆ ಏನೋ ಮೇಲೆ ಬಂದ್ಬಿಟ್ರೆ ನಮ್ಮ ಲಾಸ್ ಆಗ್ಬಿಡ್ತೀವಲ್ಲ ಅನ್ನೋ ಭಯ ಅವ್ರಿಗೆ. ಮೇಲು 2 ಇಯರ್ಸ್ ತಡವಾ ಬರ್ತದೆ ಅಷ್ಟೇ. ಇಲ್ಲ ಅಂತ ಹೇಳಿದ್ರೆ ಫಿಮೇಲು 2 ಇಯರ್ಸ್ ಅರ್ಲಿಯರ ಬರ್ತದೆ. ನೋಡಿ, ಇದು ಮೇಲು ಆ್ಯಕ್ಚುಲ್ ಆಗಿ ಇದು ಬಿಟ್ಟಾದ್ಮೇಲೆ 2 ವರ್ಷ ಆದ್ಮೇಲೆ ಇಷ್ಟು ಬಂದ್ಬಿಟ್ಟಿದೆ. ಈಗ ಇದು ಒಂದು ಗಿಡ ಕಡಿಮೆ ಅಂತೇಳಿ 10 kg ಕೊಡ್ತದೆ. ನೋಡಿ, ಎಲ್ಲ ಬರ್ತಾ ಇದೆ ಅಲ್ಲೇ ತಿರ್ಗಾ ಮತ್ತೆ ಶುರುವಾಗಿದೆ ಎಲ್ಲ. ನೀವೆಲ್ಲ ನೋಡಿ ಪೂರ್ಣ. ಹಾಂ, ಈ ಥರ ನಮ್ಮದು ಒಂದು 180ರಿಂದ 200 ಗಿಡ ಇದೆ. 200 ಗಿಡದಲ್ಲಿ 100 ಗಿಡ ಈಗ ಆ್ಯಕ್ಚುಲಾಗಿ ತಳಿ ಬಂದ್ಬಿಟ್ಟದೆ ನೀಲ್ಕಂಠ. ಹಾಂ, ಈ ಹೋದ ಸಾರಿ ನಮ್ದು 70 kg ಇತ್ತು, ಪ್ಲಸ್ ಪತ್ರೆ ಒಂದು 24 kg ಇತ್ತು. 1800 ರೂಪಾಯಿ ಪತ್ರೆ ಕೊಟ್ಟೆ, 620 ರೂಪಾಯಿ ಕಾಯಿ ಕೊಟ್ಟೆ. ಈಗ ನಮ್ಮ ಆಲೋಚನೆ ಇರೋದು ಏನು ಅಂತ ಹೇಳಿದ್ರೆ, ಇಲ್ಲಿ ಮಿನಿಮಮ್
ಚಾರ್ಜ್ ಹಾಕ್ಬೋದು ಅಂತ ಬಂದೆ.
ಹ್ಞೂ ಹ್ಞೂ
ಇಲ್ಲ ಮಿನಿಮಮ್ ನಾವು ಇದರಲ್ಲಿ ಒಂದು 6ರಿಂದ 7 ಲಕ್ಷ ಮಾಡಬೇಕು ಅನ್ನೋ ಆದಾಯ ಮಾಡಬೇಕು ಅನ್ನೋ ನಮ್ಮ ಆಸೆಯಿಂದ ನಾವು ಈಗ ಇದು ಮಾಡಿದ್ದೀವಿ.
ಚಾರ್ಜ್ ನಾ ಅಮ್ಮ ನನ್ನ ಮಗ ಕೇಳ್ತಾನೆ, ಎಲ್ಲಿ ಹೋಗಿದ್ದಮ್ಮ ನೀನು?
ಸಾರಿ,
ಇದೇನು ಏನು ಹೇಳಿ, ಏನು ಎಲೆ ಇದು?
ಇದು ಆಲ್ ಸ್ಪೈಸ್ ಅಂತ ನೀಲ್ಕಂಠು.
ಹಾಂ
ಇದು 1 kg 230 ರೂಪಾಯಿ, ಇದು 2300 ರೂಪಾಯಿ kg ಇದು.
ಹಾಂ ಹಾಂ
ಇದು ಸಂಸ್ಕರಣೆ ಮಾಡಿಕೊಡ್ಬೇಕು. ಇದರಲ್ಲಿ ಹೂ ಬರುತ್ತೆ. 1800 ರೂಪಾಯಿ kg ಅದು. ಮರಾಠ ಮೊಗ್ಗು ಬರುತ್ತಲ್ಲ, ಆ ಥರ ಬರುತ್ತೆ.
ಹ್ಞೂ
ನಮ್ದು ಇನ್ನೂ ಬಂದಿಲ್ಲ. ಇದನ್ನು ಬಾತ್ ಮಾಡಿದ್ರೆ, ಪಲಾವ್ ಮಾಡಿದ್ರೆ ಎಲ್ಲ ಉಪಯೋಗಿಸ್ತಾರೆ. ಅದಾದಮೇಲೆ ಟೀಗೆ ತುಂಬ ಒಳ್ಳೆಯದು. ಜೊತೆಲಿ ಟೀಗೆ ಒಂದು ಇದು ಹಾಕ್ಬಿಟ್ಟು ಕುಡಿದ್ರೆ ತುಂಬ ಒಳ್ಳೆಯದು. ನೀವು ತಗೊಳ್ಳಿ ಮೇಡಮ್, ಇದು ನೀನು ತಗೋಪ್ಪ, ನಿನ್ನ ಮನೆಗೆ ನಿಮ್ಮ ಮಿಸ್ಸಸ್ ತಗೊಡಪ್ಪ. ಬನ್ನಿ ಸರ್. ಮಂಜಣ್ಣ, ಈ ಅಡಿಕೆ ನೆಟ್ಟಿದ್ದೀವಲ್ಲ, 2-2.5 ವರ್ಷ ಆಗಿರ್ಬೋದು, ಫಲ ಬಂದ್ಬಿಡ್ತು. ಅಂದರೆ ಮೇಡಮ್, ಈ ಥರ ಬಂದರೆ ಒಂದು ಗಿಡ ಅದು ಆಯಸ್ಸು ಅಂದರೆ ಒಂದು 10ರಿಂದ 8ರಿಂದ 9 ವರ್ಷಕ್ಕೆ 6 kg ಮೇಲೆ ಕೊಡುತ್ತೆ ಕೊಕ್ಕೋ. ಇವತ್ತು 600 ರೂಪಾಯಿ ಇದೆ, 400 ರೂಪಾಯಿ ಹಾಕಬಿಡಿ ಅವರೇಜು. ಬೇಡ 300 ಹಾಕೊಳ್ಳಿ, 1800 ರೂಪಾಯಿ ಸಿಕ್ತಲ್ಲ. 1800 ಇಂಟು 2000 ಗಿಡ ಅಂದರೆ ಎಷ್ಟಾಯ್ತು ಮೇಡಮ್? 18 ಹಳ್ಳಿ 36, 36 ಲಕ್ಷ, 3,60,000.
36,000. ಹ್ಞೂ
ಇದ್ರಲ್ಲಿ 4 ಲಕ್ಷ ಮಾಡಬೇಕು ಅಂತ ನಮ್ಮ ಆಲೋಚನೆ ಇರೋದು ಈಗ ಪ್ಲ್ಯಾಂಟಲ್ಲಿ.
ಹ್ಞೂ ಹ್ಞೂ ಹ್ಞೂ
15 kg ಬರ್ತದೆ, 15 16 kg ಬರ್ತದೆ. 16 ಇಂಟು 6, 4 36, 6 1 15, 16,000 ರೂಪಾಯಿ ಕೊಡ್ತದೆ ಒಂದು ಗಿಡ ಇದು, ಮೆಣಸಿನ ಗಿಡ.
ಮೆಣಸಿನ ಗಿಡ.
ಮೇಡಮ್, 5 ವರ್ಷದಿಂದ 6 ವರ್ಷ ಇದು.
ಇದು ಪ್ಯಾಕೇಜ್ ಸೇರಿಲ್ಲ ಈಗ.
ಓ, ಇದು ಅದಕ್ಕಿಂತ ಇದು ಫಸ್ಟ್ ಹಾಕಿದ್ದ ನೀವು?
ಇದು ಫಸ್ಟ್ ಹಾಕಿದ್ದು, ಇದು ಹಾಕಿದ್ಮೇಲೆ ಟ್ರಯಲ್ ಮಾಡೋದು ಅಲ್ಲಿ.
ಹಾಂ,
ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ಬನ್ನಿ ಮೇಡಮ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ನೀವು
ನೋಡಿದೆ ಫಸ್ಟ್ ನೋಡಿದೆ.
ಬನ್ನಿ ನೀವು ಇಲ್ಲಿ ನೋಡಿ.
30ರಿಂದ 35 ಕೆಜಿ, 40 ಕೆಜಿ, 50 ಕೆಜಿ ಮೇಲೆ ಕೊಡ್ತದೆ ಮಂಜಣ್ಣ ಒಂದು ಗಿಡ. ಎಲ್ಲ ಪಕ್ಕ ಆರ್ಗ್ಯಾನಿಕ್. ಎಂಟೈರ್ ನಮ್ಮ ತೋಟ ಏನಿದೆ ಮೇಡಮ್, ಎಲ್ಲ ಆರ್ಗ್ಯಾನಿಕ್. 3000 ಪ್ಲಾಂಟ್ ಮಾಡಿಬಿಡ್ಬೇಕು ನಮ್ಮ ಹುಚ್ಚು ಬಂದ್ಬಿಟ್ಟಿದೆ ನನಗೀಗ. ಬಿಡಿಲ್ಲ, ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಸ್ವತಃ ನೌಕರಿಲಿದ್ದವನು 1973ರಿಂದ 1991ರ ತನಕ ಸಹಕಾರ ಇಲಾಖೆಯಲ್ಲಿ ಕೆಲಸ ಮಾಡಿ 19 ವರ್ಷ ಸೇವೆ ಮಾಡಿ ಕೊನೆಗೆ ನಾನು ಬೇಸಾಯ ಮಾಡಬೇಕು ಅನ್ನೋ ಆಸೆಯಿಂದ ನನಗೆ ನನ್ನ <clears throat> ಗುರುಗಳಾದ ಮಾನ್ಯ ದಬ್ಬೆಗಡ್ಡ ಪುಟ್ಟೇಗೌಡರು ಪ್ರೋತ್ಸಾಹ ಮಾಡಿ ನಾನು ಈ ಎಲ್ಲ ತೋಟದಿಂದ ಬರೀ ಕಬ್ಬು ಮಾತ್ರ ಬೆಳೀತಿದ್ದೆ. ಅದಾದಮೇಲೆ ಅವರು ನಮ್ಮ ತೋಟಕ್ಕೆ ಬಂದು, ನೀನು ಕಬ್ಬು ಬೆಳೆಯೋದು ನಿಲ್ಸಪ್ಪ, ಇನ್ಮೇಲೆ ಪೂರ್ಣ ಇದಕ್ಕೆ ಹೋಗ್ಬೇಕು, ಏನೋ ಉತ್ಪನ್ನ ಮಾಡ್ತಕ್ಕಂಥ ಸಸಿಗಳನ್ನ ನೆಟ್ಟು ಸಂಪಾದನೆ ಮಾಡಬೇಕು, ಅದರಲ್ಲಿ ತೆಂಗು ಮಾಡು ಅಂತೇಳಿ ತೆಂಗು ಮಾಡಿಸಿ ಅಡಿಕೆ ಮಾಡಿ, ಅದಾದಮೇಲೆ ನಾನೇ ಹಿಂಗೆ ಎಲ್ಲ ತೋಟಗಳನ್ನ ಸುತ್ತಕ್ಕೆ ಶುರು ಮಾಡಿದ್ಮೇಲೆ 1989ರಿಂದ ಖಂಡಿತವಾಗಿ ನಾನು ಬೇಸಾಯಕ್ಕೆ ಬಂದೆ. 95, 96ಕ್ಕಂತ ಕಬ್ಬು ಬೆಳೆದೆ. ಕಬ್ಬನ್ನು ಸುಮಾರು 1000ದಿಂದ 1200 ಟನ್ ಕಬ್ಬು ಹೊಡಿತಿದ್ದೆ. ಮಾನ್ಯ ಮುಖ್ಯಮಂತ್ರಿ ಬಂಗಾರಪ್ಪನವ್ರ ಕಾಲದಲ್ಲಿ ಸ್ಟೇಟ್ ಅವಾರ್ಡ್ಗೆ 107 ಟನ್ನು 700 ಗ್ರಾಮ್ ಬೆಳೆದಿದ್ದೆ. ಆದರೆ ನನಗೆ ಅನಿವಾರ್ಯವಾಗಿ ಧಾರವಾಡದ ಒಬ್ಬ ರೈತನಿಗೆ 109 ಟನ್ ನನಗೆ 1 ಲಕ್ಷ ರೂಪಾಯಿ ಅವಾರ್ಡ್ ಹೋಗ್ಬಿಡ್ತು. ಅವತ್ತಿಂದ ನಾನು ಚಾಲೆಂಜ್ ಮಾಡಿ ಬೇಸಾಯ ಮಾಡಲೇಬೇಕು, ನಾನು ಅವಾರ್ಡ್ ತಗೊಳ್ಳೇಬೇಕು ಅಂತ ಹೇಳಿ ಸಮಗ್ರ ಕೃಷಿ ಮಾಡಿ ಸುಮಾರು ನಮ್ಮದು 22 ಎಕರೆಲ್ಲೂ ಸಮಗ್ರ ಕೃಷಿ ಮಾಡಿದ್ದೀನಿ. ಅದರಲ್ಲಿ ಒಂದು ತಾಕಲ್ಲಿ ನೀವೇ ನೋಡ್ದಂಗೆ ಬರೀ ಮೆಣಸು ಮಾಡಿದ್ದೀನಿ. ಅದು 29 ಲಕ್ಷಕ್ಕೆ ನಾವು ಈಗ ಮಾರಾಟ ಮಾಡಿದ್ದೀವಿ. ಇದರಲ್ಲಿ ಸಮಗ್ರ ಕೃಷಿ ಅಂದರೆ ಎಲ್ಲ ಥರದ ಬೆಳೆನೂ ಇದೆ. ಕಾಫಿ ಇದೆ, ಕೊಕ್ಕೋ ಇದೆ, ಜೈಕಾಯಿ ಇದೆ, ಮೆಣಸಿದೆ, ಸೀಬೆ ಇದೆ, ನಿಂಬೆ ಇದೆ, ಸಪೋಟ ಇದೆ, ಮಾವಿದೆ, ಮತ್ತು ಬಟರ್ ಫ್ರೂಟ್ಸ್ ಇದೆ. ಆ್ಯಂಡ್ then ಈ ಥರ ಎಲ್ಲ ಬೆಳೆಗಳನ್ನು ಬೆಳೆದು ಅದರಲ್ಲಿ ನಾವು ಉತ್ಪನ್ನ ಮಾಡೋದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಡಬೇಕು ಅಂತ ಹೇಳಿ ಮಾಡ್ದು. ನಮ್ಮ ರೈತರು ನೀರನ್ನು ಪೋಲ್ ಮಾಡೋದ್ರ ಬದಲು ಡ್ರಿಪ್ಗೆ ಆಗೋದಾದರೆ ಡ್ರಿಪ್ಗೆ ಉಪಯೋಗಿಸ್ಕೋಬೇಕು. ಕಡಿಮೆ ಇದ್ದರೆ, ನೀರು ಹೆಚ್ಚಿಗೆ ಇದ್ದರೆ ಹಾಯಿಸೋದು ಬಿಟ್ಟು ತುಂತುರು ನೀರಾವರಿ ಮಾಡಿ ಮರದ ಗೆಡ್ಡೆಗೆ ಅದರಿಂದ ಬರ್ತಕ್ಕಂಥ ತ್ಯಾಜ್ಯವನ್ನೇ ಕರಗಿಸಿ ಅದಕ್ಕಾಗ್ತಕ್ಕಂಥ ಮನೆ ಗೊಬ್ಬರ ಮತ್ತು ಜೀವಾಮೃತ, ಅತಿ ಮುಖ್ಯವಾಗಿ ಜೀವಾಮೃತ ಮಾಡಬೇಕು. ಮತ್ತು ಬೇವಿನ ಹಿಂಡಿ, ಇದು ನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಟ್ಟು ಬೆಳೆದ್ರೆ ಒಂದು ತೆಂಗಿನ ಮರ ಕಡಿಮೆ ಅಂತ ಹೇಳಿದ್ರೆ ನಮ್ಮದು 180ರಿಂದ 200 ಕಾಯಿ ಕೊಡ್ತಿತ್ತು. ನಾವು ಅನಿವಾರ್ಯವಾಗಿ ಕೊಬ್ಬರಿ ಹಾಕ್ತಿದ್ದೋ. ಒಂದು ವರ್ಷಕ್ಕೆ ಕಡಿಮೆ ಅಂದರೆ 120ರಿಂದ 130 ಕ್ವಿಂಟಾಲು ಕೊಬ್ಬರಿ ಮಾರ್ತಿದ್ದೋ. ಈಗ ಕೊಬ್ಬರಿ ದರ ಬಿದ್ದಿದ್ರಿಂದ ಈ ವರ್ಷ ಮಾತ್ರ ರೈಸ್ ಆಗಿದೆ. ನಾವು ಎಳ್ನೀರಿಗೆ ಹೋಗಿದ್ದೀವಿ. ಎಳ್ನೀರಲ್ಲೂ ನಮ್ಗೆ ಒಂದು ಸಾರಿ ಒಂದು ವರ್ಷಕ್ಕೆ ಅಂದರೆ 14 ತಿಂಗಳಿಗೆ ಕುಯ್ಲು ಕೂದ್ರೆ ಕಡಿಮೆ ಅಂತ ಹೇಳಿದ್ರೆ ಒಂದು ಮರ 250ರಿಂದ 240 ಎಳ್ನೀರು ಕೊಡ್ತದೆ. ಇವತ್ತಿನ ಮಾರ್ಕೆಟ್ಗೆ ಹೋಲಿಸ್ಕೊಂಡಾಗ 5,000 ರೂಪಾಯಿ ಮೇಲೆ ಒಂದು ಮರ ಕೊಡ್ತದೆ. ಅಡಿಕೆನೂ ಅಷ್ಟೇ. ಈಗ ನಾವು ನನ್ನ ತೋಟ ಮಾಡೋಕ್ಕೆ ಶುರು ಮಾಡಿ 98, 99ರಿಂದ ಶುರು ಮಾಡಿ ಇವತ್ತಿನವರೆಗೆ ನಾವು ಉಳುಮೆ ಮಾಡಿಸಿಲ್ಲ. ಶೂನ್ಯ ಬಂಡವಾಳ. ಇದ್ರ ಜೊತೆಗೆ ನಮ್ಮದು ಸಾವಯವ ಕೃಷಿ ಮಾಡ್ತೀವಿ, ನೈಸರ್ಗಿಕ ಕೃಷಿನೂ ಯೂಸ್ ಮಾಡ್ತಾ ಇದ್ದೀವಿ. ಜೀವಾಮೃತನ ಕಡ್ಡಾಯವಾಗಿ ಮಾಡಬೇಕು. ಮಾನ್ಯ ರೈತರೆಲ್ಲ ದಯಮಾಡಿ ಏನು ನಿಮ್ಮ ಮನಸ್ಸಿನಲ್ಲಿದೆ, ನಾಟಿ ಹಸು ತಗೊಳ್ದೇನೆ ಇಲಾತಿ ಹಸು ತಗೊಂಡ್ರೆ ಬದುಕ್ಬೋದು ಅನ್ನೋ ಆಸೆ ಇದ್ದರೆ ದಯವಿಟ್ಟು ಅದನ್ನು ಮರೆತು ಅದನ್ನು ನೆಪ ಮಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು ಮಡಿಕೊಂಡು ಭೂಮಿ ಉಳಿಬೇಕಾದ್ರೆ ನಾವು ಉಳಿತೀವಿ, ನಾವು ಉಳಿದ್ರೆ ನಮ್ಮ ಮಕ್ಕಳು ಉಳಿತವೆ, ಮಕ್ಕಳು ಉಳಿದ್ರೆ ದೇಶ ಉಳಿತದೆ, ಇಲ್ಲ ಅಂದರೆ ಎಲ್ಲ ಪೂರ್ಣ ಸರ್ವನಾಶ ಆಗೋಯ್ತದೆ. ದಯಮಾಡಿ ಪ್ರತಿಯೊಬ್ಬರೂ ಒಂದೊಂದು ನಾಟಿ ಹಸು, ಒಂದೊಂದು ನಾಟಿ ಹಸು. ಈಗ ಅದರಲ್ಲಿ ಯಾಕೆ ನಾಟಿ ಹಸು ಹೇಳ್ತೀನಿ ಅಂತ ಹೇಳಿದ್ರೆ, ಒಂದು ನಾಟಿ ಹಸುವಿನಲ್ಲಿ 33 ಔಷಧಿ ಆಗ್ತಕ್ಕಂಥ ಗಂಜ ಇದೆ. ಅದರಲ್ಲಿ 33 ಔಷಧಿಗೆ ಉಪಯೋಗಿಸ್ತಾರೆ. ಆ್ಯಂಡ್ then ಅದರ ತೊಪ್ಪೆ ಇದೆಯಲ್ಲ, ತೊಪ್ಪೆಯಲ್ಲಿ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಸಿಗ್ತದೆ. ಅದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಗ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಾವು ನಮ್ಮ ತಾಯಿ ಜನ್ಮ ಕೊಟ್ಟಾಗ ನಮ್ಗೆ ಹೆಂಗೆ 9 ತಿಂಗಳು ಎದೆ ಹಾಲು ಉಣಿಸ್ತಾಳೋ ಅದೇ ಥರ ಭೂಮಿಗೆ ನಾಟಿ ಹಸುವಿನ ಗೊಬ್ಬರನ ಉಪಯೋಗಿಸಿ ಅದರ ಗಂಜಲವನ್ನು ಉಪಯೋಗಿಸಿದ್ರೆ 100ಕ್ಕೆ 100 ಭಾಗ ಭೂಮಿ ಉಳಿಯುತ್ತೆ. ಭೂಮಿ ಉಳಿದ್ರೆ ನಾವೆಲ್ಲ ಉಳಿತೀವಿ, ನಾವು ಉಳಿದ್ರೆ ದೇಶ ಉಳಿತದೆ. ಇಲ್ಲದೆ ಹೋದರೆ ಜೀವಾಣುಗಳು ಸತ್ತೋಯ್ತವೆ. ಮತ್ತು ನಮ್ಮ ರೈತರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ದುಡ್ಡು ಸಿಗ್ತದೆ ಅಂತೇಳಿ 2 ಎಕರೆ ಜಮೀನಿದ್ರೆ 5 ಸಾರಿ ಉಕ್ಕೆ ಮಾಡಿಸ್ತಾರೆ. 5 ಸಾರಿ ಉಕ್ಕೆ ಮಾಡಿದಾಗ ಅದು 70 ಹಾರ್ಸು 35 ಹಾರ್ಸನ್ನ ವೃದ್ಧಿ ಆಗ್ಬೇಕಾದ್ರೆ 2 ಇಯರ್ಸ್, 2 ವರ್ಷ ಬೇಕು. ಆ 2 ವರ್ಷ ತಿರ್ಗಾ ಫಸಲೆಲ್ಲ ಹೊರಟೋಯ್ತದೆ. ಇವೆಲ್ಲನೂ ಮನಗಂಡು ರೈತರು ಎಲ್ಲೆಲ್ಲಿ ಕಾರ್ಯಕ್ರಮ ನಡೀತದೆ, ಯಾರ್ಯಾರು ಸಾವಯವ ಕೃಷಿ ಮಾಡಿರ್ತಾರೆ ಅಥವಾ ನೈಸರ್ಗಿಕ ಕೃಷಿ ಮಾಡಿರ್ತಾರೆ, ಮತ್ತು ಶೂನ್ಯ ಬಂಡವಾಳ ಯಾರು ಮಾಡಿರ್ತಾರೆ, ಅದಲ್ಲದೆ ಜೈವಿಕ ಕೃಷಿ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಒಂದು ನಾಟಿ ಹಸುವಿನ ಕೊಂಬಿನಲ್ಲಿ ಅದ್ರ ಸಗಣಿನ 3 ತಿಂಗಳು ನೀವು ಮರಳಲ್ಲಿ ಉನಿ ಹಾಕ್ಬಿಟ್ರೆ ಒಂದೊಂದು 10-10 ಗ್ರಾಮ್ನಷ್ಟು ಉಂಡೆ ಮಾಡಿ ಹಾಕಿದ್ರೆ ಸಾಕು, ಅದು ಗೊಬ್ಬರ ಕೊಟ್ಬಿಡ್ತದೆ. ಅದು ಜೈವಿಕ ಕೃಷಿ. ಇದು ಜೈವಿಕ ಕೃಷಿನೇ ಬೇರೆ. ಅದು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಈ ಥರ ಮಾಡಬೇಕು. ದಯಮಾಡಿ ಎಲ್ಲ ರೈತರು ಸಾವಯವಕ್ಕೆ ಒತ್ತು ಕೊಡಬೇಕು. ಮತ್ತು ನೀವೇನು ತಿಂತೀರೋ ಹಾರ್ಕ, ನವಣೆ, ಸಜ್ಜೆ, ಮತ್ತು ಊದ್ಲು, ಬರಗು, ಜೋಳ, ರಾಗಿ, ಗೋಧಿ ಈ ಥರದ ತಿಂದರೆ ನಮಗೆ ನಾರಿನಂಶ ಜಾಸ್ತಿ ಸಿಗ್ತದೆ, ನಮಗೆ ಮಂಡಿ ನೋವು ಬರಲ್ಲ, ಶುಗರ್ ಬರಲ್ಲ, BP ಬರಲ್ಲ. ಇದೆಲ್ಲನೂ ಜನ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು ಅಂಥೇಳಿ ನಮ್ಮ ಇಡೀ ಕರ್ನಾಟಕ ಜನರಿಗೆ ನಾನು ಒಂದು ಸಂದೇಶ ಕೊಡೋಕೆ ಬಯಸ್ತೇನೆ. ಈಗ ನೀವು ಎಲ್ಲ ಬೇಕಾದಷ್ಟು ಜನ ರೈತರು ಹೇಳ್ತಾರೆ, ಬೇಸಾಯ ಮಾಡಿದ್ರೆ ಸತ್ತೋಯ್ತೀವಿ, ನೇತಾಕತ್ತೀವಿ ಅಂತ. ನೀವು ಬಂದು ನೋಡಿದ್ರೆ ನಂದು ಒಂದು ವರ್ಷದ ಆದಾಯ 60 ಲಕ್ಷ. ನೀವು ಯಾರೂ ನಂಬಲ್ಲ. 60 ಲಕ್ಷ ಅಂದ ತಕ್ಷಣಲೇ DC ಅವ್ರು ಕೇಳ್ಬೋದೇನೋ. ನಾವು DC ಅವ್ರಿಗೆ ಈ ಸರಿ ಪತ್ರ ಬರೀಬೇಕು ಅಂತ ಮಾಡಿದ್ದೀನಿ. ಮಹಾಸ್ವಾಮಿ, ನಂದು ಆದಾಯ ಎಷ್ಟು ಬರ್ತಾ ಇದೆ, ನನಗೆ ನೀವು ಸರ್ಕಾರದಲ್ಲಿ ಇಷ್ಟನೇ ಸೆಕ್ಷನ್ ಪ್ರಕಾರ ನೀವು ಹಣ ಇಟ್ಕೋಬೋದು, ನಿಮಗೆ ಟ್ಯಾಕ್ಸ್ ತಗೊಳಕ್ಕಿಲ್ಲ ಅಂತ ಹೇಳ್ತೀರಿ, ನಮಗೆ ಕೊಡಿ ಅಂತ ಕೇಳುವಂಥ ಕಾಲ ರೈತರಿಗೆ ಬಂದಿದೆ. ರೈತರು ಯಾರು ಪ್ರಾಮಾಣಿಕವಾಗಿ ಮಾಡ್ತಾರೆ, ಯಾರು ಆಸಕ್ತಿ ಇರ್ತದೆ, ಯಾರು ಪ್ರೀತಿ ಇರ್ತದೆ, ಯಾರು ಲವ್ ಇರ್ತದೆ, ಗಿಡದ ಜೊತೆ ಯಾರು ಮಾತಾಡ್ತಾರೆ, ಅವ್ರು ಯಾರೂ ಸಾಯಲ್ಲ. ಇದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ದಯಮಾಡಿ ಈ ರಾಜ್ಯದ ಜನ, ಈ ದೇಶದ ಜನ, ಆಮೇಲೆ ಸರ್ಕಾರದವರು, ಕೇಂದ್ರ ಸರ್ಕಾರದವರೇ ಆಗಲಿ, ರಾಜ್ಯ ಸರ್ಕಾರದವರೇ ಆಗಲಿ, ಮತ್ತು ನಮ್ಮ ಸಾವಯವ ಕೃಷಿಗರಾಗಲಿ, ನೈಸರ್ಗಿಕ ಕೃಷಿಗಾಗಲಿ ಒತ್ತು ಕೊಡ್ತಾ ಇಲ್ಲ, ಒತ್ತು ಕೊಡಬೇಕು. ಮಾನ್ಯ ಪ್ರಧಾನಿಯವರು ಭಾಳಷ್ಟು ಹೇಳ್ತಾರೆ ಮಾಡ್ತೀವಿ ಅಂಥೇಳಿ. ಕಳೆದ ಬಡ್ಜೆಟಲ್ಲಿ ಮಾಡಿದ್ರು, ಈ ಸರಿ ಬಡ್ಜೆಟಲ್ಲಿ ಮಾಡೋರು ಅದು ಕಡಿಮೆ. ಒಂದು ನೈಸರ್ಗಿಕ ಕೃಷಿ ಮಾಡ್ತಕ್ಕಂಥವ್ರಿಗೆ, ಸಾವಯವ ಕೃಷಿ ಮಾಡ್ತಕ್ಕಂಥವ್ರಿಗೆ ಕಾರ್ಡ್ ಕೊಟ್ಟು ಅವರು ಒಂದು ಎಕರೆಗೆ ಇಷ್ಟು ಅಂತ ಸಹಾಯಧನ ಕೊಟ್ಟರೆ ಅವನು ಬದುಕ್ತಾನೆ ಇನ್ನೂ ಚೆನ್ನಾಗಿ, ಅವನಿಗೆ ಡೆವಲಪ್ಮೆಂಟ್ ಆಗುತ್ತೆ. ನಮಗೆ ಮಾರ್ಕೆಟಿಂಗ್ ಸೆಕ್ಷನ್ ತುಂಬ ಹಿಂಸೆ ಇದೆ. ನಮಗೆ ಮಾರ್ಕೆಟಿಂಗ್ ಹೋಗ್ಬೇಕಾದ್ರೆ ನಾನು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಮಾಡಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಯಾರೂ ಮಾಡ್ತಾ ಇಲ್ಲ. ಇದೆಲ್ಲನೂ ಮಾಡಿಸ್ಕೊಡ್ಬೇಕು, ಸರ್ಕಾರದವ್ರು ಮಾಡಬೇಕು, ಮತ್ತು ನಮ್ಮ ಕರ್ನಾಟಕ ಸರ್ಕಾರದವ್ರಿಗೆ ಹೆಚ್ಚಿಗೆ ಒತ್ತು ಕೊಡಬೇಕು. ಇದನ್ನು ಮಾಡ್ತಾರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕೃಷಿ ಸಚಿವರು ಅಂಥೇಳಿ ನಾನು ಅಭಿನಂದಿಸಿ ವಂದಿಸ್ತೇನೆ. ನಮಸ್ಕಾರ.
ನೈಸರ್ಗಿಕವಾಗಿ ಸಾವಯವ ಕೃಷಿಯನ್ನು ಮಾಡಬೇಕೆಂಬ ಹಂಬಲ ಹೊಂದಿರುವ ನಾಡಿನ ಯುವ ಜನರು ಹಾಗೂ ರೈತರಿಗೆ ಮಾರ್ಗದರ್ಶನ ಮಾಡುತ್ತಿರುವ ಸುಬ್ಬೇಗೌಡರ ತೋಟವು ಕೆಆರ್ ಪೇಟೆಯಿಂದ ಹೊಸಹೊಳಲು ಮಾರ್ಗವಾಗಿ ವಿಠಲಾಪುರಕ್ಕೆ ಹೋಗುವ ಮಾರ್ಗದ ಮಧ್ಯದಲ್ಲಿ ಸಿಗುವ ದೊದ್ದಕಟ್ಟೆ ಗ್ರಾಮದಿಂದ ಮೀ ದೂರದಲ್ಲಿರುವ ಸುಬ್ಬೇಗೌಡರ ತೋಟಕ್ಕೆ ಹೋಗಿ ಅವರ ಕೃಷಿ ಅನುಭವವನ್ನು ಕಣ್ಣಾರೆ ಕಂಡು ಮಾರ್ಗದರ್ಶನ ಪಡೆಯಬಹುದಾಗಿದೆ. ಸುಬ್ಬೇಗೌಡರ ಮೊಬೈಲ್ ಸಂಖ್ಯೆ 9901010711 ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ವಿಶೇಷ ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.